ದೇವನಿ ಭಾವಮದು ನೀಡುವ ವರವ ಮಾವನ ಕಂಗಳತ್ತೆಯ ಕಾಲನೀಗ,
ಮಾವನ
ಮಾವನ ಕಂಗಳತ್ತೆಯ ಕಾಲ ನೀಗಲ ಹೇ ವರಿಸದೆ ದಯ ಪಾಲಿಸುವ ಗುಳೆ, ಹೇ ವರಿಸದೆ ದಯ ಪಾಲಿಸುವ ಗುಳೆ, ಪವನ ಕರ ದಿವ್ಯ ತೇಜ ಸಹಿತದಿ.
ಓ ದೇವ, ಒಲಿದು ವರವನ್ನ ನೀಡಲು ಮುಂದಾಗ್ತಾ ಇದ್ದೀಯ.
ಹೌದು.
ನೀನು ವರವನ್ನ ಕೊಡ್ತೀಯ ಎನ್ನುವ ಕಾರಣಕ್ಕಾಗಿ ಸ್ವಾರ್ಥಿಯೇ ಆಗಲಾರೆ, ಸ್ವಾರ್ಥಿಯಾಗಿ ಏನೇನನ್ನೋ ಕೇಳಲಾರೆ. ಆದರೆ ಆ ಕೇಳಿದಂತಹ ವರಕ್ಕೆ ತಕ್ಕದಾದದನ್ನೇ ಕೇಳಬೇಕು ಎನ್ನುವ ಹಾಗೆ ನಿರ್ಧರಿಸಿದವಳು.
ಸರಿ, ಕೇಳು ಕೇಳು.
ಓ ಧರ್ಮ ಬೀರುವೆ, ನನ್ನ ಮಾವ ಹಾಗೂ ಅತ್ತೆಯಂದಿರು, ನನ್ನ ಮಾವ ಕಣ್ಣನ್ನು ಕಳೆದುಕೊಂಡವರು ಯುದ್ಧದಲ್ಲಿ.
ಓಹೋ.
ನನ್ನ ಅತ್ತೆ ಕಾಲನ್ನು ಕಳೆದುಕೊಂಡವರು
ಯುದ್ಧದಲ್ಲಿಯ ಬಿದ್ದು
ಬಿದ್ದು ಯುದ್ಧದಲ್ಲಿಯೇ ಬಿದ್ದು ಕಳೆದುಕೊಂಡವರು.
ಸರಿ.
ಇಷ್ಟು ಕಾಲದವರೆಗೆ ಬಹಳ ನೋವನ್ನು ಅನುಭವಿಸಿದ್ದಾರೆ. ಇನ್ನು ಮುಂದಾದರೂ ಪ್ರಪಂಚದ ಬೆಳಕನ್ನ ನನ್ನ ಮಾವ ಕಾಣುವಂತಾಗಲಿ, ನನ್ನ ಅತ್ತೆಯ ಕಾಲು ಸರಿಯಾಗಲಿ, ಇದಕ್ಕೆ ಅನುಗ್ರಹಿಸಬೇಕು ಎನ್ನುವ ಹಾಗೆ ಕೇಳಿಕೊಳ್ತಾ ಇದ್ದೇನೆ.
ಅಬ್ಬಾ, ನಿಜವಾಗಿ ಇಂತಹ ವರವನ್ನು ಕೊಡಲೇಬೇಕು.
ಓಹೋ.
ಯಾಕೆ ಗೊತ್ತಾ? ಸರಿ ಇದ್ದ ಅತ್ತೆಯ ಕಾಲು ಮುರಿದು ಹೋಗಲಿ ಅಂತ ಕೇಳುವ ಸೊಸೆ ಅಂದ್ರೆ ಹೆಚ್ಚು. ಆದರೂ ಅದಕ್ಕೆ ವಿರುದ್ಧವಾಗಿ ಆದರ್ಶಪ್ರಾಯಳಾಗಿ ಕಾಲನ್ನ ಕಳೆದುಕೊಂಡಂತ ಅತ್ತೆಗೆ ಕಾಲನ್ನು ಕಳೆದುಕೊಂಡಂತ ಕಣ್ಣನ್ನು ಮರಳಿ ಮಾವನು ಪಡೆಯುವಂತೆ ಕೊಡುವ ವರವ. ತಥಾಸ್ತು.
ಬರುವುದೆಲ್ಲಿಗೆ ಹಂಸಯಾನೆ? ಬರುವುದೆಲ್ಲಿಗೆ ಹಂಸಯಾನೆ? ಬರುವುದೆಲ್ಲಿಗೆ ಹಂಸಯಾನೆ? ಈಗ ಉರುಪದ ಶ್ರಮಗೊಂಡೆ ಬಾಮೆ, ಈಗ ಗುರುಪದ ಶ್ರಮಗೊಂಡೆ ಬಾಮೆ. ತೆರಳು ಬಿಲ್ದಗೆ ಮರ್ತ್ಯದ ಮಿಂಚಿಗುವುದಿನ್ನು. ತೆರಳು ಬಿಂದಕ್ಕೆ ಮರ್ತ್ಯದಲ್ಲಿ ಮಿಂಚಿಗುವುದಿನ್ನು. ಬರಲಾರೆ ತೆರಳು ನೀನೆಂದ ಮನುಜನು, ಬರಲಾರೆ ತೆರಳು ನೀನೆಂದ ಮನುಜನು. ಆ ಬರುವುದೆಲ್ಲಿಗೆ ಹಂಸಯಾನೆ, ಈಗ ದುರುಪಾತ ಚಮಗೊಂಡೆ ಬಾಮಿಗೆ. ಬರುವುದೆಲ್ಲಿಗೆ ಹಂಸಯಾನೆ? ಆ ಆ
ಸಾವಿತ್ರಿ, ಕೇಳಿದ ವರವನ್ನು ಕೊಟ್ಟೆ.
ತಂದೆ,
ವರವನ್ನು ಪಡೆದ ನೀನು ಮನೆಗೆ ತೆರಳಿರಬಹುದು. ಹೀಗೆ ಭಾವಿಸಿದರೆ ಸ್ವಲ್ಪ ದೂರ ಕ್ರಮಿಸಿದ ಮೇಲೆ ಅನುಮಾನ ಬಂತು, ಯಾರೋ ನನ್ನನ್ನು ಅನುಸರಿಸುತ್ತಾ ಬರ್ತಾ ಇದ್ದಾರೆ. ತಿರುಗಿ ನೋಡಿದರೆ ನೀನು, ನೀನು ಸಾವಿತ್ರಿ.
ಓ.
ಎಲ್ಲಿ ಬರ್ತೀಯ ನೀನು? ಆದಷ್ಟು ಬೇಗ ನೀನು ಮನೆಗೆ ಹೋಗಬೇಕು.
ಹೌದೇ?
ಯಾಕೆ ಗೊತ್ತಾ? ಇಷ್ಟು ಹೊತ್ತು ನನ್ನನ್ನು ಅನುಸರಿಸಿ ಬಂದಷ್ಟು ಸುಲಭ ಇನ್ನು ಮುಂದಲ್ಲ. ನೋಡು, ಅನತಿ ದೂರದಲ್ಲಿ ಮರ್ತ್ಯಲೋಕದ ಎಲ್ಲೆ ಕಾಣಿಸುತ್ತಾ ಇದೆ. ಅದರ ಆಚೆ ಮೃತ್ಯುಲೋಕ. ಮೃತ್ಯುಲೋಕಕ್ಕೆ ಮೃಣ್ಮಯ ಶರೀರವನ್ನು ಹೊಂದಿದವರು ಬರುವಂತಿಲ್ಲ, ಬರಲಾರರು. ನೀನು ಅದಕ್ಕೆ ಹೊರತಾದವಳಲ್ಲ. ಹೋಗು, ತೆರಳು.
ತಂದೆ,
ಹೋಗುವುದೆಲ್ಲಿಗೆ ಪತಿ ಬಿಟ್ಟೋಗರವೆಲ್ಲಿಗುವುದು? ಹೋಗುವುದೆಲ್ಲಿಗೆ ಪತಿ ಬಿಟ್ಟೋಗರವೆಲ್ಲಿಗುವುದು? ದಿನಸುತ ನಿನ್ನಗಲೀಗ ಬಾಗುವೆ ಜೊತೆಯೊಳಗೊಯ್ಯುತ್ತಾಗ. ದಿನಸುತ ನಿನ್ನಗಲೀಗ ಬಾಗುವೆ ಜೊತೆಯೊಳಗೊಯ್ಯುತ್ತಾಗ. ಯೋಗೇಶ್ವರ ಬಿನದ ದೊಡ್ಪೊರೆ ತವ ತುಗಿದೆಯೋ ಮುಗು. ಯೋಗೇಶ್ವರ ಬಿನದ ದೊಡ್ಪೊರೆ ತವ ತುಗಿದೆಯೋ. ಹೋಗುವುದೆಲ್ಲಿಗೆ?
ಪತಿ ಬಿಟ್ಟೋಗರ ಎಲ್ಲಿಗುದು, ಪತಿ ಬಿಟ್ಟೋಗರ ಎಲ್ಲಿಗುದು? ಆ ಆ.
ಹೋಗು ಹೋಗು.
ತಂದೆ, ಹಿಂದಿರುಗಿ ಹೋಗು ಹೋಗು ಎನ್ನುವ ಹಾಗೆ ಹೇಳುತ್ತಾ ಇದ್ದೀಯಲ್ಲ.
ಹಾ.
ಹೆಣ್ಣಾದವಳಿಗೆ ಪತಿಯನ್ನು ಬಿಟ್ಟು ಬೇರೆ ಬದುಕೆನ್ನುವುದು ಉಂಟೆ ಹೇಳು? ನನಗೇನು ಗೊತ್ತಿಲ್ಲ ತಂದೆ, ನನಗೇನು ಗೊತ್ತಿಲ್ಲ. ತಂದೆಯ ಆಶ್ರಯದಲ್ಲಿ ಬೆಳೆದೆ, ಮದುವೆಯಾಗಿ ಪತಿಯ ಆಶ್ರಯದಲ್ಲಿ ಬದುಕನ್ನು ಸಾಗಿಸ್ತಾ ಇದ್ದವಳು. ಪತಿವ್ರತೆಯಾದ ಹೆಣ್ಣಿಗೆ ಗಂಡನನ್ನುಳಿದು ಬದುಕಿಲ್ಲವಲ್ಲ ತಂದೆ. ಹೇ ಯೋಗೇಶ್ವರ, ನಿನ್ನ ಮಗಳನ್ನ ನೀನ್ ಯಾಕೆ ಕಾಪಾಡಬಾರದು? ಈಗ ಯೋಗವನ್ನ ತಂದುಕೊಡುವವನಂತೆ ನೀನೆಲ್ಲರಿಗೂ. ಕೊನೆಯ ಪಕ್ಷ ನನ್ನ ಗಂಡನೊಂದಿಗೆ ನನ್ನನ್ನು ಕರೆದೊಯ್ಯುವಂತಹ ಯೋಗವನ್ನು ಒದಗಿಸಿಕೊಡಬಾರದೆ?
ಬಾಪುರೆ.
ಬಾಬುರ ಗತಿಯ ನಿನ್ನ, ಬಾಬುರ ಗತಿಯ ನಿನ್ನ, ದಿಟ್ಟತನ ದೀಪಕದ ನುಡಿಗಳೆನ್ನ, ದಿಟ್ಟತನ ದೀಪಕದ ನುಡಿಗಳೆನ್ನ, ದೀಪಿಸಿದು ಚಿತ್ತವನ್ನ ಬೇಡುವನ ಪುರದಾಗಿನ್ನ.
ಬಾಪುರೇ ಬಾಪುರೇ ಬಾಪುರೇ, ಯಾರು ಮೆಚ್ಚಲೇಬೇಕು ಸಾವಿತ್ರಿ, ಯಾರು ತಲೆದೂಗಲೇಬೇಕು. ನನ್ನ ತಂದೆಯಾಗಿರುವಂತಹ ಸೂರ್ಯದೇವನನ್ನು ಧಿಯೋ ಯೋನಃ ಪ್ರಚೋದಯಾತ್, ಬುದ್ಧಿಯನ್ನ ಪ್ರಚೋದಿಸು ಎಂದು ಪ್ರತಿಯೊಬ್ಬರು ಪ್ರಾರ್ಥನೆ ಮಾಡುತ್ತಾರೆ. ಆದರೆ ಅವನ ಮಗನಾಗಿರುವಂತಹ ಈ ಯಮನ ಬುದ್ಧಿಯನ್ನೇ ಬೆಳಗಿಸಿದ ಪ್ರತಿ ಸೂರ್ಯ ನೀನು ಅಂದರೂ ತಪ್ಪಾಗಲಿಕ್ಕಿಲ್ಲ. ಆಹಾ, ಪತಿಯನ್ನ ಬಿಟ್ಟು ಹೇಗೆ ಹೋಗಲಿ? ತಪ್ಪು ಅಂತ ಹೇಳುವುದಕ್ಕಾಗುವುದಿಲ್ಲ. ಈ ಮಾತಿಗೆ ಮೆಚ್ಚಿ ಕೊಂಡಾಡುತ್ತಿರುವ ನಾನು ಮತ್ತೂ ವರವನ್ನು ಕೊಡುವುದಕ್ಕೆ ಸಿದ್ಧನಾಗಿದ್ದೇನೆ.
ಹೌದಾ?
ಬೇಕಾದವರ ತಡೆ, ತಡೆ, ತಡೆ. ನಿನ್ನ ಪತಿಯ ಪ್ರಾಣ ಒಂದನ್ನು ಬಿಟ್ಟು ಬೇರೆ ಏನು ಬೇಕಾದರೂ ಕೇಳು.
ಸ್ವಾಂತ ಸದ್ಗುಣಿ ಕೊಳ್ಳನಂತ ಹಸ್ತದೋಳು, ಶಾಂತ ಚಿತ್ತದೋಳು ಎರಡು ಕೈಯ ನೊಡ್ಡುವೆನು.
ಪ್ರಭುವೇ.
ಅಂತರಿಸಿದ ಸಿರಿ ಬರಲಿ ಮಾವನಿಗೆ, ಅಂತರಿಸಿದ ಸಿರಿ ಬರಲಿ ಮಾವನಿಗೆ.
ಮುಂದಿನಿಂದ ಬೇಗ ಧರ್ಮದ ಬುದ್ಧಿಯವಾಗೆ.
ಪ್ರಭು, ಮತ್ತೆ ನಿನ್ನ ಕರುಣಾದೃಷ್ಟಿಯನ್ನ ಬೀರಿದ್ದೀಯ.
ಹ್ಮ್. ಹಾ.
ಬೇಕಾದಂತಹ ವರವನ್ನು ಕೇಳು ಮಗಳೇ ಎನ್ನುವ ಹಾಗೆ ಹೇಳ್ತಾ ಇದ್ದೆ.
ಹೌದು.
ಪ್ರಭು, ಈಗಲೂ ನಾನು ಸ್ವಾರ್ಥಿ ಆಗಲಾರೆ.
ಹ್ಮ್. ಹಾ.
ನನ್ನ ತಂದೆ, ನನ್ನ ಮಾವ ಯುದ್ಧದ ಸಂದರ್ಭದಲ್ಲಿ ಸಕಲ ಐಶ್ವರ್ಯವನ್ನು ಕಳೆದುಕೊಂಡವರಿದ್ದಾರೆ.
ಹ್ಮ್. ಹ್ಮ್. ಹಾ.
ಅವರು ಕಳೆದುಕೊಂಡಂತಹ ಐಶ್ವರ್ಯವೆಲ್ಲವೂ, ಅವರ ಅಧಿಕಾರವೂ ಕೂಡ ಅವರಿಗೆ ಮರಳಿ ಸಿಗಬೇಕು.
ಹಾ. ಹ್ಮ್. ಓಹೋ.
ಜೊತೆಯಲ್ಲಿ ಅವರು ಸದಾಕಾಲ ಧರ್ಮಪರಾಯಣರಿದ್ದಾರೆ.
ಹಾ. ಹ್ಮ್.
ಆದರೆ ಅಧಿಕಾರ, ಅಂತಸ್ತು, ಐಶ್ವರ್ಯ ಎನ್ನುವುದು ದೊರಕಿದಾಗ ಯಾರು ಹೇಗೆ ಬದಲಾಗುತ್ತಾರೆ ಎಂದು ಹೇಳಲು ಸಾಧ್ಯವಿಲ್ಲವಷ್ಟೇ.
ಹಾ. ಸರಿ.
ಆದ್ದರಿಂದ ಎಂದಿಗಿಂತಲೂ ಹೆಚ್ಚಿನ ಧರ್ಮಪರಾಯಣರಾಗಿ ಅವರಿರಬೇಕು, ಸದಾ ದೇವನಿಷ್ಠರಾಗಿ ಇರಬೇಕು ಎನ್ನುವ ಹಾಗೆ ವರವನ್ನ ಕರುಣಿಸುತ್ತಂದ್ರೆ.
ಹ್ಮ್. ಹಾ. ಆ ತಥಾಸ್ತು.
ಪಿಂತಿರುಗು ಸಾವಿತ್ರಿ ಸಂತು ಬಹುದೂರವಾದ, ಪಿಂತಿರುಗು ಸಾವಿತ್ರಿ ಸಂತು ಬಹುದೂರ ಪಥ, ಅಂದು ತವ ಬೇಡಿಕೆಯ ದಿತ್ತಿರುವ ಜನರು.
ಸಾವಿತ್ರಿ, ನಾನು ವರವನ್ನು ಕೊಡುವಲ್ಲಿ ಎರಡು ಉದ್ದೇಶ ಉಂಟು.
ಪ್ರಭು, ಹ್ಮ್ ಹಾ.
ಒಂದು, ಸಕಾರಣವಾದಂತಹ ಸಮರ್ಪಕವಾದಂತಹ ಪರಾರ್ಥಕ್ಕಾಗಿ ವರವನ್ನು ನೀನು ಕೇಳಿದವು, ಹಾಗಾಗಿ ವರವನ್ನು ಕೊಟ್ಟೆ.
ಹ್ಮ್ ಆ. ಹ್ಮ್ ಹ್ಮ್
ಮತ್ತೊಂದು, ನೀನು ನನ್ನನ್ನು ಅನುಸರಿಸದೆ ಹಿಂದೆ ಹೋಗಲಿ ಎಂಬ ಕಾರಣಕ್ಕಾಗಿ.
ಹ್ಮ್ ಓಹೋ.
ಆದರೆ ವರವನ್ನು ಕೊಟ್ಟಿದ್ದು ಹೌದು, ನೀನು ಪಡೆದದ್ದು ಹೌದು, ಹಿಂದೆ ಹೋಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸಾವಿತ್ರಿ, ಹಿಂತಿರುಗು. ನೋಡಲ್ಲಿ, ಯಮಲೋಕದಲ್ಲಿ ಕ್ರೂರಿಗಳು, ಪಾಪಿಗಳು ವಿಲ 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 ಒದ್ದಾಡುವಂಥ ನರಕ ಯಾತ್ರೆಯನ್ನು ಅನುಭವಿಸುತ್ತಿರುವಂಥ ರೌರವ ನರಕದ ಸ್ಥಿತಿ, ಅದನ್ನು ನೀನು ನೋಡಲಾರೆ, ನೋಡಿ ಸಹಿಸಲಾರೆ. ನಿನ್ನಂಥವಳು ನೋಡಬೇಕಾದದ್ದೂ ಅಲ್ಲ. ಆದ್ದರಿಂದ ಹೋಗು ಭೂಲೋಕಕ್ಕೆ, ಹೋಗು ಹೋಗು ಹೋಗು.
ಕಾಂತನಲ್ಲದೆ ನಿನ್ನ ಅಂತಿಕದಿ ಬರಲಿಲ್ಲ, ಕಾಂತನಲ್ಲದೆ ನಿನ್ನ ಅಂತಿಕದಿ ಬರಲಿಲ್ಲ. ಇಂದೆನು ತಜವ ಬರದೆ ಕಾಂತಿಯ ತೆಗೆದಳು, ಇಂದೆನು ತಜವ ಬರದೆ ಕಾಂತಿಯ ತೆಗೆದಳು.
ಓ ಧರ್ಮದೇವತೆಯೇ, ನನ್ನ ಕಾಂತನನ್ನ ಅನುಸರಿಸಿ ಬರುತ್ತಾ ಇದ್ದೇನೆಯೇ ಹೊರತು ಅನ್ಯಥಾ ಏನು ಇಲ್ಲ. ಇನ್ನು ಈ ನರಕದ ಬಗ್ಗೆ ಹೇಳ್ತಾ ಇರುವುದೇ, ಅದರ ಬಗ್ಗೆ ಭಯ ಉಂಟೆ? ಇಲ್ಲಿರುವವರೆಲ್ಲರೂ ಒಂದೇ ಒಂದು ನಾಮವನ್ನು ಉಚ್ಚರಿಸಿದರೆ ಉದ್ಧರಿತರಾಗುತ್ತಾರೆ. ಯಾವುದು ಗೊತ್ತೇ?
ನಾರಾಯಣ ನೆನ್ನಿ ನರಕವಾಸಿಗಳೆಲ್ಲ, ನಾರಾಯಣ ಎನ್ನಿ ನರಕವಾಸಿಗಳೆಲ್ಲ ಏಳಿರಯ್ಯ, ನಿಮ್ಮ ತಾರಕ ಮಂತ್ರವು ರಾಮನಾಮವದೆನ್ನಿ ಏಳಿರಯ್ಯ,
ಹೇಳಿ ಹೇಳಿ. ಹೇಳಿ ಹೇಳಿ
ನಿಮ್ಮ ತಾರಕ ಮಂತ್ರವು ರಾಮನಾಮವದೆನ್ನಿ ಏಳಿರಯ್ಯ. ಕುಂಬಿಪಾಕಾದಿಯೋಳ್ ಕಂಗೆಟ್ಟ ಪಾಪಿಗಳ ಕೇಳಿರಯ್ಯ,
ಕೇಳಿ.
ಕುಂಬಿಪಾಕಾದಿಯೋಳ್ ಕಂಗೆಟ್ಟು ಪಾಪಿಗಳ ಕೇಳಿರಯ್ಯ. ಹರಿ ಅಂಬುಜಾಕ್ಷನೆ ದಿನ ರಕ್ಷಕನೆನಿ ಬನ್ನಿ ಏಳಿರಯ್ಯ. ಹರಿ ಅಂಬುಜಾಕ್ಷನೆ ದಿನ ರಕ್ಷಕಯನಿ ಬನ್ನಿ ಏಳಿರಯ್ಯ. ನಾರಾಯಣ ಎನ್ನಿ ನರಕವಾಸಿಗಳೆಲ್ಲ ಏಳಿರಯ್ಯ, ನಿಮ್ಮ ತಾರಕ ಮಂತ್ರವು ರಾಮನಾಮವದನ್ನಿ ಏಳಿರಯ್ಯ. ನಾರಾಯಣ ಎನ್ನಿ ನರಕವಾಸಿಗಳೆಲ್ಲ ಏಳಿರಯ್ಯ. ನಾರಾಯಣ ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣ
ಭಲರೇ ಭಲ
ಬಲ ಬಲ ಬಲರೆ ಬಲ ಚತ್ತಾಡುವೆ, ಬಲ ಬಲ ಬಲರೆ ಬಲ ಬಲ ಬಲರೆ ಬಲ ಚತ್ತಾಡುವೆ, ಒಲಿದವರವ ಕೇಳೆ, ಒಲಿದವರವ ಕೇಳೆ, ಪೂರ್ತಿಗೊಳಿಸುವೆ ನಿನ್ನಿಷ್ಟವನೇ ಆತಳೆ ಬಯಸುವುದೇನೆ, ಪೂರ್ತಿಗೊಳಿಸುವೆ ನಿನ್ನಿಷ್ಟವನೇ ಆತಳೆ ಬಯಸುವುದು ನೀನೇ. ಬಲ ಬಲ ಬಲರೆ ಬಲ ಚತ್ತಾಡುವೆ, ಒಲಿದವರವ ಕೇಳೆ, ಬಲ ಬಲರೆ.
ಭಲರೇ ಭಲರೇ ಭಲರೇ.
ಎಂಥ ಶ್ರದ್ಧೆ, ಎಂಥ ಭಕ್ತಿ! ಆಹಾ ಹಾ! ನರಕವಾಸಿಗಳೆಲ್ಲ ಕೇಳಿರಿ, ಆ ಹರಿಯ ನಾಮೋಚ್ಚರಣೆಯಿಂದ ಎಲ್ಲ ಪಾಪವೂ ದೂರವಾಗ್ತದೆ.
ಹ್ಮ್. ಹ.
ಪಾಪ ದೂರವಾದರೆ ಅಂಥವರಿಗೆ ನರಕದಲ್ಲಿ ಯಾತ್ರೆಯನ್ನು ಅನುಭವಿಸುವುದಕ್ಕೆ ಅವಕಾಶವೇ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಇದ್ದಕ್ಕಿದ್ದ ಹಾಗೆ ನೋಡ್ತಾ ಇದ್ದೇನೆ, ನರಕವಾಸಿಗಳೆಲ್ಲ ಸಂತೋಷದಿಂದ ಹರಿಯ ನಾಮವನ್ನೇ ಮೈ ಮರೆತು ಸ್ಮರಿಸುತ್ತಾ ಕುಣಿದು ಕುಪ್ಪಳಿಸುತ್ತಾ ಇದ್ದಾರೆ.
ಹ. ಹ್ಮ್. ಹ್ಮ್.
ನಮ್ಮ ಯಮಲೋಕದಲ್ಲಿ ಇದೊಂದು ಹೊಸ ಕ್ರಾಂತಿಯೇ ಹೌದು.
ಹ.
ಇಲ್ಲಿಯವರೆಗೆ ಯಾರೂ ಮಾಡಿದ್ದಿಲ್ಲ.
ಹ್ಮ್.
ಇದು ಒಂದು ನಮಗೂ ಒಂದು ಹೊಸ ಅನುಭವ. ಆ ಅನುಭವ ಕೊಟ್ಟವಳು ನೀನು.
ಹ್ಮ್.
ಅದಕ್ಕೆ ಕಾರಣ ನಿನ್ನ ಅಂತಸ್ಥವಾದಂತಹ ಶ್ರದ್ಧೆ.
ಹ್ಮ್.
ಆ ಶ್ರದ್ಧೆಗೆ ಒಲಿದು ಬಿಟ್ಟಿದ್ದೇನೆ ಮಗಳೇ.
ಹ. ತಂದೆ.
ಬೇಕಾದ ವರ ಕೇಳು, ಕೊಡ್ತೇನೆ. ತಡೆ ತಡೆ ತಡೆ, ನಿನ್ನ ಪತಿಯ ಪ್ರಾಣವೊಂದನ್ನು ಬಿಟ್ಟು ಬೇರೆ ಏನು ಬೇಕಾದರೂ ಕೇಳು.
ಸರಿ ತಂದೆ.
ಮತಿವಂತನೆ ಜೀವತತಿ ದಯೆ ಪೂರ್ಣ, ಮತಿವಂತನೆ ಜೀವತತಿ ದಯೆ ಪೂರ್ಣ, ಕೃತಜ್ಞತೆಯ ಮತಿ ಸೆರಗಿನಲಿ. ಸತಿ ಸಾವಿತ್ರಿಯೋಳ್ ಶತ ಔರಸ ದೂತ ರತುನಾವ ಬೇಡುವೇನು.
ಓ ಮತಿವಂತನೇ, ಮತ್ತೆ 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 ವಂದಿಸಿಕೊಳ್ತಾ ಇದ್ದೇನೆ.
ಸರಿ,
ವರವನ್ನ ಕೇಳು ಮಗಳೇ ಎನ್ನುವ ಹಾಗೆ ಮತ್ತೆ ಒಲಿದು ನಿಂತಿದ್ದೀಯ ತಂದೆ.
ವರವನ್ನು ಪಡೆದು ನೇರವಾಗಿ ಮನೆಗೆ ಹೋಗಿಬಿಡು ನೀನು.
ತಂದೆ, ಹೆಣ್ಣು ಮಕ್ಕಳ ಜೀವನ ಎಂದರೆ ಹಾಗೆ.
ಹಾ ಹಾ
ಬಾಲ್ಯದಲ್ಲಿ ತಂದೆಯ ಅಧೀನ, ಯೌವನದಲ್ಲಿ ಪತಿಯ ಅಧೀನ.
ಹ್ಮ್ ಹ್ಮ್
ಈಗ ನನ್ನ ಪತಿಯನ್ನಂತೂ ಕರೆದುಕೊಂಡು ಹೋಗ್ತಾ ಇದ್ದಿ.
ಹಾ ಹ್ಮ್
ಹಾಗಾದರೆ ಈ ಸಾವಿತ್ರಿಯ ಬದುಕು ಮುಂದೇನು?
ಹ್ಮ್ ಹ್ಮ್
ಹೌದು, ಅದಕ್ಕಾಗಿಯೇ ಈ ವರವನ್ನ ಕೇಳ್ತಾ ಇದ್ದೇನೆ.
ಹಾ ಹ್ಮ್
ಈ ಸಾವಿತ್ರಿಯಲ್ಲಿ ಶತ ಔರಸ ಪುತ್ರರು ಜನಿಸುವಂತೆ ಕರುಣಿಸು ತಂದೆ.
ತಥಾ.
ಒಂದು ಸತಿ ನೀನಾಗಿಷ್ಟು ಛಲಬೇಕೆ ನೀರೇ, ಒಂದು ಸತಿ ನೀನಾಗಿಷ್ಟು ಛಲಬೇಕೆ ನೀರೇ, ಇಷ್ಟು ಛಲಬೇಕೆ ನೀರೇ. ಅರೆ ನಿಮಿಷದ ಮೃಗತೃಷ್ಣೆಯರಿ ಅರೆ ನಿವೇದನ ಬಾಳು ಮೃಗ ತೃಷ್ಣೆ ಅರಿಯೇ.
ಸಾವಿತ್ರಿ, ಸಾವಿತ್ರಿ, ಎಷ್ಟು ಸೊಕ್ಕು, ಎಷ್ಟು ಹಠ! ಅಬ್ಬಾ, ನನ್ನ ಮಾತನ್ನು ಧಿಕ್ಕರಿಸುವ ಉದ್ಧಟತನ ಇಲ್ಲದೇ ಇದ್ರೆ ಕೇಳಿದ ವರ ಹಿಂದೆ ಮುಂದೆ ನೋಡದೆ ಕೊಟ್ಟೆ ಯಾಕೆ? ನೀನು ಬೇಗ ಮನೆಗೆ ಹೋಗಲಿ, ನನ್ನನ್ನು ಬಿಟ್ಟು ಎಂದು ವರ ಕೊಟ್ಟ ಹಾಗೆ ಮತ್ತೂ ಗಟ್ಟಿಯಾಗಿ ನನ್ನನ್ನೇ ಅನುಸರಿಸಿಕೊಂಡು ಬರ್ತಾ ಇದ್ದೀಯ. ಎಲ ಎಲ ಎಲ, ಎಷ್ಟು ಛಲ, ಎಷ್ಟು ಹಠ! ನನ್ನ ಸಹೋದರ ಶನಿಯ ಕಾಟಕ್ಕಿಂತಲೂ ನಿನ್ನ ಕಾಟವೇ ನನಗೆ ದೊಡ್ಡದಾಗಿ ಹೋಯಿತು. ಹಾ? ತಪ್ಪಲ್ಲ, ಕೇಳು, ವರ ಕೊಡ್ತೇನೆ ಕೇಳು. ಬೆಕ್ಕಿಗೆ ಮರ ಹತ್ತುವುದಕ್ಕೆ ಕಲಿಸಿದಂತಾಯಿತು. ಭೂಲೋಕದಲ್ಲಿ ಒಂದು ಗಾದೆಯ ಮಾತುಂಟು, ನಿನಗೆ ದೇವರು ವರ ಕೊಡ್ತಾನೆ ಎನ್ನುವುದು ಮಾತ್ರ ಗೊತ್ತಿತ್ತು, ಕೇಳದೇ ಇದ್ದು ಕೊಡ್ತಾನೆ ಎನ್ನುವುದು ನಿನಗೆ ಗೊತ್ತಿಲ್ಲವಾಗಿತ್ತು. ನಾನೇ ಅಭ್ಯಾಸ ಮಾಡಿಸಿದೆ ಬೆಕ್ಕಿಗೆ ಮರ ಹತ್ತುವುದಕ್ಕೆ ಕಲಿಸಿದ ಹಾಗೆ. ಹಾಗಾಗಿ ಮತ್ತೆ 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 ನನ್ನಲ್ಲಿ ವರವನ್ನೇ ಕೇಳುವುದಕ್ಕೆ ಮುಂದಾಗಿದ್ದೆ. ಸಾವಿತ್ರಿ, ದರಿದ್ರ ಮನುಷ್ಯರ ಲಕ್ಷಣ ಅದು. ಏನೂ ಇಲ್ಲದೆ ಇದ್ದಾಗ ಒಂದು ಸ್ವಲ್ಪ ಇದ್ದರೆ ಸಾಕಿತ್ತು. ಆ ಸ್ವಲ್ಪ ಸಿಕ್ಕಿದಾಗ ಮತ್ತೊಂದಿಷ್ಟು ಬೇಕಿತ್ತು. ಅದೂ ಸಿಕ್ಕಿದಾಗ ಎಲ್ಲವೂ ನನಗೇ ಬೇಕಿತ್ತು. ಇದು ಮನುಷ್ಯರ ದರಿದ್ರ ಲಕ್ಷಣ. ಸಪ್ಪೆಯನ್ನು ಉಂಬಾಗ ಉಪ್ಪಿನ ಚಿಂತೆ, ಉಪ್ಪು ದೊರೆತಾಗ ಸೊಪ್ಪಿನ ಚಿಂತೆ, ಸೊಪ್ಪು ದೊರೆತಾಗ ಉಪ್ಪರಿಗೆ ಚಿಂತೆ, ಉಪ್ಪರಿಗೆ ದೊರೆತಾಗ ಕೊಪ್ಪರಿಗೆ ಚಿಂತೆ. ಇದು ಮನುಷ್ಯರ ದರಿದ್ರ ಲಕ್ಷಣ. ಹಾಗಾಗಿ ಮೃಗತೃಷ್ಣೆ ಮನುಷ್ಯರ ಬದುಕು ಅಂತ ಹೇಳಿದರೆ ನೀರಿನ ಮೇಲಿನ ಗುಳ್ಳೆಯ ಹಾಗೆ ಈಗಿದ್ದದ್ದು ಇನ್ನೊಂದು ಗಳಿಗೆಯಲ್ಲಿ ಮಾಯವಾಗಿ ಹೋಗ್ತದೆ. ಮರುಭೂಮಿಯಲ್ಲಿ ನೀರು ಉಂಟು ಅಂತ ಭ್ರಮಿಸಿ ಆ ಜಿಂಕೆ ಓಡ್ತಾ ಇರ್ತದೆ, ಒಂಟೆ ಓಡ್ತಾ ಇರ್ತದೆ. ಅಲ್ಲೇ ಹೋಗಿ ನೋಡಿದರೆ ನೀರೇ ಇಲ್ಲ, ಬರೇ ಮರಳು. ಆದರೂ ಗೊತ್ತಾಗುವುದಿಲ್ಲ. ಮತ್ತೆ ಸ್ವಲ್ಪ ದೂರದಲ್ಲಿ ಹಾಗೆ ಕಂಡಾಗ ಮತ್ತೂ ಓಡ್ತದೆ ಭ್ರಮಿಸಿ. ಮರೀಚಿಕೆಗೆ ಭ್ರಮೆ ಈ ಮನುಷ್ಯರಿಗೆ. ಹಾಗಾಗಿಯೇ ಪತಿವ್ರತಿಯೇ ಹೌದಾದರೂ ಮತ್ತು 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 ಬೇಕು ಎನ್ನುವ ಭಾವ. ಸಾವಿತ್ರಿ, ನಿನಗೆ ಅರ್ಥವೇ ಆಗುವುದಿಲ್ಲ. ಬೇಕು ಬೇಕು, ಓ ಹೋ, ಮತ್ತೂ ಬೇಕು. ಯಮ ಕೊಡ್ತಾರೆ, ಯಮನಲ್ಲಿ ಎಷ್ಟಿರಬಹುದು ಅಂತ ನೋಡಬೇಕೆನ್ನುವ ಯೋಚನೆ ಏನಾದರೂ ಇದ್ರೆ, ಬೇಕು ಅನ್ನುವ ಹಪಾಪಿಕೆ ಇದ್ರೆ ಕೇಳು ಕೇಳು ಕೊಡ್ತಾರೆ ಕೇಳು.
ಛ ಛ.
ಪರಕಾಮಿಯಲ್ಲ, ಪರಕಾಮಿಯಲ್ಲ, ಪತಿ ಕೆಟ್ಟುಳಿದ ಸುಖ ಪದದ ಸಿರಿಕಾಮಿಯಲ್ಲ.
ತಂದೆ,
ಪತಿ ಕೆಟ್ಟುಳಿದ ಸುಖ ಪದದ ಸಿರಿಕಾಮಿಯಲ್ಲ. ಭರ್ತನ ಬಿಟ್ಟು ಪತಿವ್ರತೆಯರಿಂತಿದರ ಸತ್ಯಗೊಳಿಸು. ಪತಿವ್ರತೆಯರಿಂತಿದರ ಸತ್ಯಗೊಳಿಸು. ಪರಕಾಮಿಯಲ್ಲ, ಪರಕಾಮಿಯಲ್ಲ.
ಓ ಧರ್ಮದೊಲವೇ, ಕುಪಿತಗೊಂಡಿದ್ದೀಯ ತಂದೆ?
ಹೌದು.
ಮತ್ತೆ ಮತ್ತೆ ನಿನ್ನ ಹಿಂದೆ ಬರುತ್ತಾ ಇದ್ದೇನೆ ಎಂದು ಭಾವಿಸಿದೀಯಾ? ಈ ಬಾರಿ ಖಂಡಿತವಾಗಿ ನಾನು ಬಂದದ್ದಲ್ಲ, ನೀನೇ ಬರುವ ಹಾಗೆ ಮಾಡಿದ್ದು ನನಗೆ.
ಅಂದ್ರೆ
ನೀನು ಕೊಟ್ಟಂತಹ ವರದ ಕಾರಣಕ್ಕಾಗಿಯೇ ನಿನ್ನ ಹಿಂದೆ ಬರಬೇಕಾಯಿತು.
ಅಂದ್ರೆ ಹೊರ ಕೊಡಬಾರ್ದಿತ್ತ?
ಕೊಟ್ಟಾಯ್ತಲ್ಲ,
ಕೊಟ್ಟಾಗಿದೆ, ಕೊಟ್ಟಾದ್ಮೇಲೆ ಹೋಗ್ಬೇಕಿತ್ತು ನೀನು.
ಹಾಗಾಗುವುದಿಲ್ಲ.
ಹಾ,
ನಾನು ಯಾರು ಹೇಳು? ಪರಮ ಪತಿವ್ರತೆ.
ಹೌದು.
ತಂದೆ, ಶತ ಔರಸ ಪುತ್ರರು ನಿನ್ನಲ್ಲಿ ಹುಟ್ಟಲಿ ಎನ್ನುವ ಹಾಗೆ ನೀನೇ ಕರುಣಿಸಿದವ. ಪತಿವ್ರತೆಯಾದವರು ಪರಕಾಮಿಯಾಗಿರುವುದಿಲ್ಲ. ಪತಿವ್ರತೆಯಾದವರು ಬೇರೆ ಯಾವುದೇ ಐಹಿಕ ಸುಖ ಭೋಗಗಳಿಗೆ ಮಾರು ಹೋಗುವುದಿಲ್ಲ. ಔರಸ ಪುತ್ರರೆಂದರೆ ಹೇಗೆ ಸ್ವಾಮಿ? ಪತಿಯನ್ನು ಸೇರಿದಾಗ ಜನಿಸುವವರೇ ಔರಸ ಪುತ್ರರಲ್ಲವೇ? ಔರಸ ಪುತ್ರರನ್ನ ನೀನೇ ಕರುಣಿಸುತ್ತಾ ಇರುವವ. ಹಾಗಾದ್ರೆ ನನ್ನ ಪತಿಯನ್ನು ಸೇರದೆ ಔರಸ ಪುತ್ರರನ್ನ ಪಡೆಯುವುದು ಹೇಗೆ ನಾನು?
ಕೋಲು ಕೊಟ್ಟು ಪೆಟ್ಟು ತಿಂದಾಗಾಯ್ತು, ಹಗ್ಗ ಕೊಟ್ಟು ಕೈ ಕಟ್ಟಿಸಿಕೊಂಡಾಗಾಯ್ತು.
ಹೌದು, ಅವಳು ಏನು ವರ ಕೇಳಿದ್ಲು ಅಂತ ನಾನು ವಿಚಾರವನ್ನೇ ಮಾಡಲಿಲ್ಲ. ತಥಾಸ್ತು. ಯಾಕಂದ್ರೆ ಉಗ್ರನಾಗಿದ್ದೆ, ವ್ಯಗ್ರನಾಗಿದ್ದೆ. ಅವಳು ಹಿಂದೆ ಹೋಗದೆ ನನ್ನನ್ನೇ ಅನುಸರಿಸಿ ಬರ್ತಾ ಇದ್ದಾಳೆ. ಏನಾದರೂ ಮಾಡಿ ಅವಳನ್ನು ಮನೆಗೆ ಕಳುಹಿಕೊಡಬೇಕು ಎನ್ನುವ ಒಂದೇ ಒಂದು ಭಾವ. ಹಾಗಾಗಿ ಏನು ಕೇಳಿದ್ಲು ಅನ್ನುವುದನ್ನು ಕೇಳಿಸಿಕೊಳ್ಳೇ ಇಲ್ಲ. ತಥಾಸ್ತು ಅಂದೆ. ಶತ ಔ.